ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, shravani subrahmanya ಧಾರಾವಾಹಿಯಲ್ಲಿ ಫ್ರೆಂಡ್ ಮೀಟ್ ಮಾಡೋಕೆ ಹೋದಂತಹ ವರದ ಬೆಳಿಗ್ಗೆ ಆದರೂ ಮನೆಗೆ ಬಾರದೆ ಇದ್ದಾಗ ಗಾಬರಿಯಲ್ಲಿ ಮಗನಿಗೆ ಕಾಲ್ ಮಾಡುತ್ತಾರೆ ಇಂದ್ರಮ್ಮ. ಎಷ್ಟು ಹೊತ್ತಾದರೂ ಮಗ ಕಾಲ್ ರಿಸೀವ್ ಅನ್ನ ಮಾಡದೇ ಇದ್ದಾಗ ಅವರಿಗೆ ಅನುಮಾನ ಶುರುವಾಗುತ್ತೆ. ವರದ ಕಾಲ್ ಕಟ್ ಮಾಡುತ್ತಿರುವ ವಿಚಾರ ತಾಯಿಗೆ ಹೇಳುತ್ತಾಳೆ ಶ್ರೀವಲ್ಲಿ. ಇಷ್ಟವಿಲ್ಲದ ಮದುವೆಗೆ ಮನೆ ಬಿಟ್ಟು ಹೋಗಿರಬಹುದು ಎಂದು ಅರಿತವರು ಇದಕ್ಕೆಲ್ಲ ವರಲಕ್ಷ್ಮಿ ಕಾರಣ ಎಂದುಕೊಂಡು ಸುಬ್ಬು ಮನೆ ಮುಂದೆ ಕೂಗಾಡಲು ಶುರು ಮಾಡ್ತಾರೆ. ಈತ ಇಂದ್ರಮ್ಮ ಒಂದೇ ಸಮನೆ ಮನೆ ಮುಂದೆ ಬಂದು ಕೂಗಾಟ ಮಾಡಿದಾಗ ಸುಬ್ಬು ಮನೆಯವರು ಹೊರಬರುತ್ತಾರೆ. ಆಗ ಅವರಿಗೆ ವರದ ಕೂಡ ಮನೆಯಲ್ಲಿ ಇಲ್ಲ ಎನ್ನುವುದು ಅರಿವಾಗುತ್ತೆ. ಇಂದ್ರಮ್ಮ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವುದು ಕೇಳಿ ಸುಬ್ಬು, ಇಂದ್ರಮ್ಮ ಅವರೇ, ನಾನು ಈಗಲೇ ಟ್ರ್ಯಾಕ್ ಮಾಡಿಸಿ ವರದ ಎಲ್ಲಿದ್ದಾರೆ ಹುಡುಕಿಸುತ್ತೇನೆ, ಈಗಲೇ ಮನೆಗೆ ಬರಲು ಹೇಳುತ್ತೇನೆ ಎಂದು ಸಮಾಧಾನ ಮಾಡುತ್ತಾನೆ. ಆದರೆ ಇಂದ್ರಮ್ಮ ಮಾತ್ರ ವರಲಕ್ಷ್ಮಿಯೇ ವರದನನ್ನ ತಲೆಕೆಡಿಸಿ ಕರೆದುಕೊಂಡು ಹೋಗಿದ್ದು ಎಂದು ವಾದ ಮಾಡಿ ಬಾಯಿಗೆ ಬಂದ ಹಾಗೆ ಬೈಯುತ್ತಿರುತ್ತಾರೆ. ಅಷ್ಟೊತ್ತಿಗೆ ಮನೆ ಮುಂದೆ ಕಾರು ಒಂದು ಬಂದು ನಿಲ್ಲುತ್ತದೆ. ಮನೆ ಮುಂದೆ ಬಂದು ನಿಂತ ಕಾರ್ನಿಂದ ಇಳಿಯುತ್ತಾನೆ ವರದ. ಅವನ ಕೊರಳಿನಲ್ಲಿ ಮಾಲೆ ಇರುತ್ತೆ. ಅವನನ್ನ ನೋಡಿ ಎಲ್ಲರೂ ಶಾಕ್ ಆಗುವ ಹೊತ್ತಿಗೆ ವರಲಕ್ಷ್ಮಿ ಕೂಡ ಮದುಮಗಳಾಗಿ ಕಾರಿನಿಂದ ಇಳಿಯುತ್ತಾರೆ. ಇದನ್ನು ನೋಡಿ ಎಲ್ಲರೂ ಕ್ಷಣಕಾಲ ದಂಗಾಗುತ್ತಾರೆ. ವರದ ಹಾಗೂ ವರಲಕ್ಷ್ಮಿ ಮದುವೆಯಾಗಿದ್ದಾರೆ ಎಂಬುದು ಎಲ್ಲರಿಗೂ ತಿಳಿಯುತ್ತದೆ. ಅವರನ್ನ ನೋಡಿ ಇಂದ್ರಮ್ಮನ ಕೋಪ ಇನ್ನಷ್ಟು ಹೆಚ್ಚಾಗುತ್ತೆ. ಇಷ್ಟಕ್ಕೆಲ್ಲ ಕಾರಣ ವರಲಕ್ಷ್ಮಿಯೇ ಎಂದು ಅವಳಿಗೆ ಹೊಡೆಯಲು ಕೈ ಎತ್ತುತ್ತಾರೆ. ಆಗ ಶ್ರಾವಣಿ ಇಂದ್ರಮ್ಮವರೇ ಎಂದು ಕಾರಿನಿಂದ ಇಳಿಯುತ್ತಾಳೆ. ಇಂದ್ರಮ್ಮ ಹೊಡೆಯಲು ಎತ್ತಿದ ಇಂದ್ರಮ್ಮ ಕೈ ಹಿಡಿದು, ನನ್ನ ನಾದಿನಿ ಈಗ ನಿಮ್ಮ ಮನೆಯ ಸೊಸೆ, ಅವಳು ವರದ ಮದುವೆ ಆಗಿದ್ದಾರೆ, ನೀವು ಒಪ್ಪಿದ್ರೂ ಬಿಟ್ಟರೂ ಅವರಿಬ್ಬರು ಈಗ ಗಂಡ ಹೆಂಡತಿ ಎಂದು ಜೋರು ಮಾಡುತ್ತಾಳೆ. ಆದರೂ ಇಂದ್ರಮ್ಮ ಅವರನ್ನ ಒಪ್ಪಿಕೊಳ್ಳಲು ತಯಾರು ಇರುವುದಿಲ್ಲ. ಯಾವುದೇ ಕಾರಣಕ್ಕೂ ವರದ ಹಾಗೂ ವರದನ ಮದುವೆಯನ್ನ ತಾನು ಒಪ್ಪಿಕೊಳ್ಳುವುದಿಲ್ಲ ಎಂದು ಹಠ ಹಿಡಿದ ಇಂದ್ರಮ್ಮನಿಗೆ ಶ್ರಾವಣಿ ಸರಿಯಾಗಿ ಕ್ಲಾಸನ್ನ ತೆಗೆದುಕೊಳ್ಳುತ್ತಾಳೆ. ಇಷ್ಟು ಮಾತ್ರವಲ್ಲ, ಪ್ರೀತಿ ಮಾಡಿದವರನ್ನ ದೂರ ಮಾಡುವುದು ಸರಿಯಲ್ಲ ಎಂದು ಬುದ್ಧಿವಾದವನ್ನ ಹೇಳುತ್ತಾಳೆ. ಅದಕ್ಕೂ ಇಂದ್ರಮ್ಮ ಬಗ್ಗದೇ ಇದ್ದಾಗ ಅವರ ಮದುವೆ ರಿಜಿಸ್ಟರ್ ಆಗಿರುವುದನ್ನ ಹೇಳುತ್ತಾಳೆ ಶ್ರಾವಣಿ. ತನಗೆ ವರದ ವರಲಕ್ಷ್ಮಿ ಮದುವೆ ಬಗ್ಗೆ ಗೊತ್ತಿಲ್ಲದೆ ಇರುವುದು, ತನ್ನಿಂದ ಅವರ ಮದುವೆ ನಿಲ್ಲುತ್ತದೆ ಎನ್ನುವುದರ ಅರಿವು ಇಲ್ಲದೆ ಇರುವುದು ಎಲ್ಲವನ್ನು ಹೇಳಿ ತನ್ನಿಂದಾದ ತಪ್ಪನ್ನ ತಾನೇ ತಿದ್ದಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಅವರ ಮದುವೆ ಮಾಡಿಸಿದ್ದು ಎಲ್ಲವನ್ನೂ ಹೇಳುತ್ತಾಳೆ. ಶ್ರೀವಲ್ಲಿ ಮಧ್ಯ ಮಾತನಾಡಲು ಬಂದಾಗ ಅವಳು ತಾನು ಪ್ರೀತಿ ಪಡೆಯುವ ಸ್ವಾರ್ಥಕ್ಕೆ ವರಲಕ್ಷ್ಮಿ ಮದುವೆಯನ್ನ ದಾಳ ಮಾಡಿಕೊಂಡಿದ್ದನ್ನು ಹೇಳುತ್ತಾಳೆ. ವರಲಕ್ಷ್ಮಿಯನ್ನ ಮನೆ ತುಂಬಿಸಿಕೊಳ್ಳುವುದಿಲ್ಲ ಎಂದು ಹೇಳಿದ ಇಂದ್ರಮ್ಮ ಅವರಿಗೆ ಪೊಲೀಸರನ್ನ ಕರೆಸುತ್ತೇನೆ ಎಂದು ಹೆದರಿಸುತ್ತಾಳೆ ಶ್ರಾವಣಿ. ವರದನಿಗೂ ವರದಲಕ್ಷ್ಮಿಗೂ ಮದುವೆ ಮಾಡಿಸಿದ ಶ್ರಾವಣಿ ಅವರನ್ನ ಇಂದ್ರಮ್ಮ ಮನೆಯನ್ನ ತುಂಬಿಸಿಕೊಂಡಿದ್ದಾಳೆ. ಇಂದ್ರಮ್ಮ ವರಲಕ್ಷ್ಮಿಯನ್ನ ಸೊಸೆ ಎಂದು ಒಪ್ಪಿಕೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.